ಹಲೋ, ಹಾಯ್, ನಮಸ್ತೆ. ನಾನು ಸುಜಾತ ಶೆಟ್ಟಿ, kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ನಾನು ಒಂದು ಮಗಳೂರು ಸೌತೆಕಾಯಿ ಜೊತೆ ಹಲಸಿನ ಹಣ್ಣಿನ ಬೀಜನ ಹಾಕಿ ತುಂಬ ರುಚಿಯಾಗಿರುವ ಸಾಂಬಾರು ಅಥವಾ ಹುಳಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಬೀಜ ಸಿಪ್ಪೆ ತೆಗೆದು ಕಟ್ ಮಾಡಿಬಿಟ್ಟು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಕುಕ್ಕರಲ್ಲಿ ಉಪ್ಪು ಹಾಕಿಬಿಟ್ಟು ಒಂದು 3 ಸೀಟಿ ಹಾಕ್ತೀನಿ. 3 ಸೀಟಿ ಹಾಕಿ, ಇದು ಅಂದರೆ ತುಂಬ ಸಾಫ್ಟ್ ಆಗಬಾರ್ದು, ಹಾಗೆ ಅದು ಬೇಯ್ತಾ ಇರುತ್ತೆ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಸೌತೆಕಾಯಿ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಈ ಸೌತೆಕಾಯಿ ಪೀಸೆಲ್ಲ ಇದಕ್ಕೆ ಹಾಕ್ಬಿಡ್ತೀನಿ ನೀರು ಜೊತೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅದಕ್ಕೂ ಉಪ್ಪು ಹಾಕಿಬಿಟ್ಟು ಇನ್ನೊಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಈರುಳ್ಳಿ, ಒಂದೆರಡೇ ಎರಡು ಬೆಳ್ಳುಳ್ಳಿ ಮತ್ತು ನಾನು ಮನೆಯಲ್ಲಿ ಮಾಡಿರುವಂಥ ಎಲ್ಲ ಸಾಮಾನು ಹಾಕಿ ಸಾಂಬಾರು ಪುಡಿ ಮಾಡಿದ್ನಲ್ಲ ಅದು, ಮತ್ತು ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ಹಸಿ ಇದು ಹಾಕಿಬಿಟ್ಟು ನೈಸಾಗಿ ರುಬ್ಬಬೇಕು. ನೈಸಾಗಿ ರುಬ್ಕೊಂಡು ಬರ್ತೀನಿ. ಹಾಗೆ ಅದನ್ನು ಸೈಡಿಗೆ ಇಟ್ಟಾಯಿತು. ಇಲ್ಲಿ ಸೌತೆಕಾಯಿ ಬೇಯ್ತಾ ಇದೆ, ಈ ಬೇಯ್ತಾ ಇದೆ, ಚೆನ್ನಾಗಿ ಸಾಫ್ಟಾಗಿದೆ. ಈಗ ನಾನು ಕುಕ್ಕರಲ್ಲಿ ಬೇಯಿಸಿರುವಂಥ ಹಲಸಿನ ಬೀಜವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಆಯಿತು, ಎರಡೂ ಚೆನ್ನಾಗಿ ಬೆಂದಿದೆ ನೋಡ್ತೀನಿ. ಹಾಂ, ಬೆಂದಿದೆ. ಸೌತೆಕಾಯಿನ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಮುಂಚೆಲ್ಲ ಬಸಳೆ ಸೊಪ್ಪಿನ ಜೊತೆ ಹಲಸಿನ ಬೀಜ ಹಾಕಿ ಮಾಡ್ತಾಯಿದ್ರು. ಈ ಥರನೂ ಮಾಡ್ತಾರೆ. ಸೌತೆಕಾಯಿ ಹುಳಿ ಬೇರೆ, ಇದು ಬೇಳೆ ಏನು ಹಾಕುವಾಗಿಲ್ಲ, ಯಾಕಂದರೆ ಹಲಸಿನ ಬೀಜನೇ ಒಂಥರ ಬೇಳೆ ಆಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸರ್ತಿ ಮಾಡಿ ನೋಡಿ ಹೇಗಾಗತ್ತೆ ಅಂತ. ನಾನು ಈ ಥರ ಮಾಡಿದ್ದೀನಿ, ಮುಗೀತು. ಒಂದು ಚಿಕ್ಕ ಒಗ್ಗರಣೆ ಕೊಡ್ತೀನಿ. ಒಂದು ಒಗ್ಗರಣೆ ಪಾತ್ರೆಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಇಂಗು, ಯಾಕಂದರೆ ಸ್ವಲ್ಪ ಗ್ಯಾಸ್ ಥರ ಆಗುತ್ತೆ ಹಲಸಿನ ಬೀಜ. ಆಯಿತು ನೋಡಿ, ಮುಗೀತು. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಮಾಡಿ ನೋಡಿ. ಇಲ್ಲಾಂದರೆ ನಾನು ಮಾಡಿರೋದು ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇನ್ನೊಮ್ಮೆ ಮತ್ತೊಂದು ಅಡಿಗೆಯ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ.